ನಮಸ್ತೆ, antarmana ಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ಪ್ರತಿಯೊಬ್ಬರಲ್ಲಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ antarmana ದಲ್ಲಿ ಲಲಿತಾ ಪರಮೇಶ್ವರಿಯ ಕೃಪೆ ಅಪಾರವಾಗಿದೆ. ಯಾವುದೇ ಒಂದು ಸಮಸ್ಯೆಗೂ antarmana ದಲ್ಲಿ ತಾಯಿಯ ಆಶೀರ್ವಾದ ಪರಿಹಾರ ಇದೆ.
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇದೊಂದು ಪ್ರಯೋಗವನ್ನ ಮಾಡ್ಕೊಂಡು ನೋಡಿ, ಹಣವನ್ನ ಹೇಗೆ ನಾವು ಅಟ್ರಾಕ್ಟ್ ಮಾಡಬಹುದು ಅಥವಾ ಯಾವ ಒಂದು ರಿಲೇಶನ್ಶಿಪ್ ಚೆನ್ನಾಗಿರ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇರ್ತೀವಿ. ಈ ಹಣದ ವಿಚಾರದಲ್ಲಿ ಹಾಗೆ ಸಂಬಂಧಗಳ ವಿಚಾರದಲ್ಲಿ ತುಂಬಾ ಜನ ಸೋತೋಗಿರ್ತಾರೆ, ತುಂಬಾ ಬೇಜಾರು ಮಾಡ್ಕೊಂತಾ ಇರ್ತಾರೆ. ಈಗ ಶ್ರಾವಣ ಮಾಸ ಬರುತ್ತೆ, ಅಥವಾ ಇದನ್ನ ಪ್ರತಿ ಶುಕ್ರವಾರ ಮಾಡ್ಕೊಳ್ಳಿ, ಪ್ರತಿ ದಿನ ಮಾಡ್ಕೊಳ್ಳಿ, ಅಥವಾ ಇದನ್ನ ನಿಮ್ಗೆ ಯಾವಾಗ ಬೇಕು ಅನ್ಸುತ್ತೆ ಅವಾಗ ಮಾಡ್ಕೊಳ್ಳಿ. ಏನ್ ಮಾಡ್ಕೊಳ್ಬೇಕು ಅನ್ನೋದಾದ್ರೆ, ಹಳದಿ ಸಾಸಿವೆ ಇರುತ್ತಲ್ಲ, ಅದನ್ನ ಬಿಳಿ ಸಾಸಿವೆ ಅಂತಾನೆ ಹೇಳ್ತಾರೆ. ಬಿಳಿ ಸಾಸಿವೆ ಅಂತ ಮೊಟ್ಟ ಮೊದಲ ಬಾರಿಗೆ ಯಾವ ವ್ಯಕ್ತಿಗೆ ಹಣ ಹಣವನ್ನ ಆಕರ್ಷಣೆ ಯಾವ ವ್ಯಕ್ತಿಗೆ ಹಣವನ್ನ ಆಕರ್ಷಣೆ ಮಾಡ್ಬೇಕು ಅಂತ ಅನ್ಕೊಳ್ತಾರೋ ಆ ವ್ಯಕ್ತಿ ತನ್ನಲ್ಲಿರ್ತಕ್ಕಂಥ ದೃಷ್ಟಿಯನ್ನ, ಅಂದ್ರೆ ತನಗಾಗಿರ್ತಕ್ಕಂಥ ಒಂದು ಯಾವುದೋ ಒಂದು ದೃಷ್ಟಿ ದೋಷವನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದನ್ನ ಬಳಸ್ಕೊಳ್ಬಹುದು. ಅಂದ್ರೆ ಆ ವ್ಯಕ್ತಿಯ ಸುತ್ತ clock wise anti clock wise, ಅಂದ್ರೆ ಪ್ರದಕ್ಷಿಣಾಕಾರವಾಗಿ ಅಪ್ರದಕ್ಷಿಣಾಕಾರವಾಗಿ ಒಂದು ಎಡಗೈಯಲ್ಲಿ ಆ ಒಂದು ಬಿಳಿ ಸಾಸಿವೆಯನ್ನು ತಗೊಂಡು ಅದನ್ನ ಸುತ್ತಿಸಿ ಅದನ್ನ ಬೆಂಕಿಗೆ ಹಾಕ್ಬೋದು, ಅಥವಾ ನೀರಲ್ಲಿ ಹಾಕ್ಬೋದು, ಅಥವಾ ಯಾವ್ದಾದ್ರು ಗಿಡದ ಹತ್ರ ಹಾಕ್ಬೋದು. ಈ ರೀತಿ ಮಾಡಿದ ಮೇಲೆ ಏನ್ ಮಾಡ್ಕೊಳ್ಬೇಕು ಅನ್ನೋದಾದ್ರೆ, ಬೇ ಲೀಫ್ ಅಂತ ಹೇಳ್ತೀವಿ, ಅಂತಂದ್ರೆ ಪಲಾವ್ ಎಲೆ ಹೇಳ್ತೀವಿ. ಆ ಪಲಾವ್ ಎಲೆಯನ್ನ ಅಂದ್ರೆ ಈ ಎಲ್ಲಾ ವಸ್ತುಗಳನ್ನ ಇವಾಗ ಹೇಳ್ತಕ್ಕಂಥ ವಸ್ತುಗಳನ್ನ ತಲೆದಿಂಬಿನ ಕೆಳಗಡೆ ಇಟ್ಕೊಳ್ಳೋದು ಅಥವಾ ಪರ್ಸಲ್ಲಿ ಇಟ್ಕೊಳ್ಳೋದು ಮಾಡಬಹುದು. ಇದರಿಂದ ಏನ್ ಒಳ್ಳೇದಾಗುತ್ತೆ ಅನ್ನೋದಾದ್ರೆ, ಪಲಾವ್ ಎಲೆಯನ್ನ ಇಟ್ಕೊಳ್ಳೋದ್ರಿಂದ ಕೆಟ್ಟ ಕನಸುಗಳು ಬರೋದಿಲ್ಲ, ನಿದ್ದೆ ತುಂಬಾ ಚೆನ್ನಾಗಿ ಬರುತ್ತೆ, ಆಂಗ್ಸೈಟಿ ಅನ್ನೋದಿರೋದಿಲ್ಲ, ಅಂದ್ರೆ ಆತಂಕ ಇರೋದಿಲ್ಲ, ಒತ್ತಡ ಇರೋದಿಲ್ಲ, ಕನ್ಫ್ಯೂಷನ್ ಅನ್ನೋದು ಬರೋದಿಲ್ಲ, ಕೆಟ್ಟ ಕನಸುಗಳು ನಿಂತೋಗುತ್ತೆ ಬರ್ತಕ್ಕಂಥದ್ದು. ಜೊತೆಗೆ ಹಳದಿಯನ್ನ ಇಟ್ಕೊಳ್ಬೇಕು, ಅಂದ್ರೆ ಅರಿಶಿಣದ ಎರಡು ಕೊಂಬುಗಳನ್ನ ಇಟ್ಕೊಳ್ಬೇಕು. ಇದನ್ನ ಈ ರೀತಿ ಮಾಡೋದ್ರಿಂದ ರಿಲೇಶನ್ಶಿಪ್ ತುಂಬಾ ಚೆನ್ನಾಗಿರುತ್ತೆ, ದಾಂಪತ್ಯ ಜೀವನ ತುಂಬಾ ಚೆನ್ನಾಗಾಗುತ್ತೆ, ಸಂಬಂಧಗಳು ಚೆನ್ನಾಗಿರುತ್ತೆ. ಮದುವೆ ಆಗ್ತಾ ಇಲ್ಲ ಅಥವಾ ತಾವು ಪ್ರೀತಿಸದ ಒಂದು ಒಂದು ಹುಡುಗನ ಜೊತೆ ಹುಡುಗಿ ಜೊತೆ ಮದುವೆ ಆಗ್ಬೇಕು, ಒಳ್ಳೆ ರೀತಿಯಲ್ಲಿ ಚೆನ್ನಾಗಿರ್ಬೇಕು ಅನ್ನೋದಾದ್ರೆ ಎರಡು ಅರಿಶಿಣದ ಕೊಂಬನ್ನ ಇಟ್ಕೊಳ್ಬೇಕು ತಲೆದಿಂಬಿನ ಕೆಳಗಡೆ. ಹಾಗೆ ಎರಡು ಏಲಕ್ಕಿ ಅಥವಾ ಐದು ಏಲಕ್ಕಿಯನ್ನ ತಗೊಳ್ಬೇಕು. ಇದು ಗುಡ್ ಲಕ್ ಅಂತ ಹೇಳುತ್ತೆ. ಅಂದ್ರೆ ಇದು ಅದೃಷ್ಟವನ್ನ ತರ್ತಕ್ಕಂಥದ್ದು, ಸಂಪತ್ತನ್ನ ಆಕರ್ಷಣೆ ಮಾಡ್ತಕ್ಕಂಥದ್ದು, ಹಾಗೆ ಹೊಸ ಆಪರ್ಚುನಿಟಿಗಳು ಸಹ ಬರ್ತಕ್ಕಂಥದ್ದು. ಹೊಸದಾಗಿ ಏನಾದ್ರೂ ಒಂದು ಜೀವನವನ್ನು ನೋಡ್ಬೇಕು ಅನ್ನೋದಾಗ ಹಸಿರು ಏಲಕ್ಕಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಕ್ಕಂಥದ್ದು. ಇನ್ನು ಲವಂಗಗಳನ್ನ ಇಟ್ಕೊಳ್ಳೋದ್ರಿಂದ ದೃಷ್ಟಿ ದೋಷಗಳನ್ನ ನಿವಾರಣೆ ಮಾಡುತ್ತೆ, ಕೆಟ್ಟ ಕಣ್ಣಿನ ದೃಷ್ಟಿ ಇರುವುದು ಅಥವಾ ನೆಗೆಟಿವ್ ಎನರ್ಜಿ ಅನ್ನೋದು ದೂರ ಆಗುತ್ತೆ, ಮತ್ತೆ ಆಹಾರ ಸ್ಟ್ರಾಂಗ್ ಆಗುತ್ತೆ, ಅನ್ಕೊಂಡಿದ್ ಕೆಲಸಗಳು ಆಗುತ್ತೆ. ಇನ್ನು ಜಾಯ್ಫಲ್ ಜಾಕಾಯಿ ಅಂತ ಏನ್ ಹೇಳ್ತೀವಿ, ಅದನ್ನ ಜೊತೆಲಿ ಇಟ್ಕೊಳ್ಳೋದ್ರಿಂದ ಅಥವಾ ಅದರ ಪೌಡರ್ ಅನ್ನ ಮಾಡ್ಕೊಂಡು ಅಂಗೈನಲ್ಲಿ ಹಾಕಿ ಅದನ್ನು ಊದೋದ್ರಿಂದ, ಅದನ್ನ ಜೊತೆಲಿ ಇಟ್ಕೊಳ್ಳೋದ್ರಿಂದ ಹಣದ ಬ್ಲಾಕೇಜಸ್ ಎಲ್ಲ ರಿಮೂವ್ ಆಗುತ್ತೆ. ಅಂದ್ರೆ ಎಲ್ಲೋ ದುಡ್ಡು ಸಿಕ್ಕಾಕೊಂಡಿರುತ್ತೆ, ಬರದೇ ಇಲ್ಲ, ನಿಂತೋಗ್ಬಿಟ್ಟಿರುತ್ತೆ. ಅಥವಾ ಹೊಸ ಹೊಸ ಹೂಡಿಕೆಗಳಲ್ಲಿ ಬಂಡವಾಳವನ್ನ ಹಾಕಿರ್ತಾರೆ, ಅದು ಬರೋದಿಲ್ಲ, ಎಷ್ಟೋ ದಿನಗಳು, ತಿಂಗಳುಗಳು, ವರ್ಷಗಳು ಕಳೀತಾ ಇರುತ್ತೆ, ಅದೆಲ್ಲವೂ ಸಹ ಬರಕ್ಕೆ ಶುರು ಆಗುತ್ತೆ. ಇನ್ನು ತುಂಬಾ ಖರ್ಚುಗಳು ಮಾಡ್ತಾ ಇರ್ತಾರೆ, ಅನ್ನೆಸೆಸರಿ ಖರ್ಚುಗಳು ಮಾಡ್ತಾ ಇರ್ತಾರೆ, ಅಂಥದ್ದೆಲ್ಲವೂ ಸಹ ಕಡಿಮೆ ಆಗುತ್ತೆ. ಇನ್ನು ದಾಲ್ಚಿನ್ನಿ ಅಂತಾರೆ, ಚಕ್ಕೆ ಅಂತ ಹೇಳ್ತೀವಿ, ಅದನ್ನು ಸಹ ಪಿಲ್ಲೋ ಕೆಳಗಡೆ ಇಟ್ಕೊಳ್ಬೇಕು. ಜೊತೆಗೆ ಅದರ ಪೌಡರ್ ಅನ್ನ ಹಂಗೈಲಿ ಹಾಕೊಂಡು ಮನೆಯಿಂದ ಹೊರಗಡೆ ನಿಂತ್ಕೊಂಡು ಅದನ್ನ ಊದಬೇಕು. ಈ ರೀತಿ ಮಾಡೋದ್ರಿಂದ ಹಣವನ್ನ ಆಕರ್ಷಣೆ ಮಾಡುತ್ತೆ, ಪ್ರಾಸ್ಪರಿಟಿ ಅನ್ನೋದು ಜಾಸ್ತಿ ಆಗುತ್ತೆ, ಸಂಪತ್ತು ಸಮೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಇದೆಲ್ಲದರ ಜೊತೆಗೆ ಮಲಗುವಾಗ, ಬೆಳಗ್ಗೆ ಎದ್ದೇಳುವಾಗ ಮಹಾಲಕ್ಷ್ಮಿ ಮಂತ್ರಗಳನ್ನ ಹೇಳ್ಕೊಳ್ತಕ್ಕಂಥದ್ದು, ಹಾಗೆ ಸಕಾರಾತ್ಮಕವಾಗಿ ಯೋಚನೆಗಳನ್ನ ಮಾಡ್ತಕ್ಕಂಥದ್ದು, ಅಗತ್ಯ ಇರ್ತ ಇರ್ತಕ್ಕಂಥವ್ರಿಗೆಲ್ಲರಿಗೂ ಸಹ ಸಹಾಯ ಮಾಡ್ತಕ್ಕಂಥದ್ದು, ಹಾಗೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಅನ್ಕೊಳ್ದೆ ಇರೋದ್ರಲ್ಲಿ ತೃಪ್ತಿಕರವಾದ ಜೀವನವನ್ನ ಮಾಡ್ತೀವಿ, ಇನ್ನಷ್ಟು ಗಳಿಸ್ತೀವಿ ಅಂತ ಆಶಾಭಾವನೆಯನ್ನ ಇಟ್ಕೊಳ್ತಕ್ಕಂಥದ್ದು, ಹಾಗೆ ಸೋಮಾರಿತನ ಇಲ್ಲದೆ ಯಾವ್ದಾದ್ರು ಒಂದು ಕೆಲಸ ಮಾಡಿ ನಾವು ಸಂಪಾದನೆ ಮಾಡಿ ನಮ್ಮ ಜವಾಬ್ದಾರಿಯಿಂದ ನಡ್ ನಾವು ಜವಾಬ್ದಾರಿಯಿಂದ ನಡ್ಕೊಂಡು ನಮ್ಮ ಕರ್ತವ್ಯವನ್ನ ನಿಭಾಯಿಸ್ತೀವಿ, ನಮ್ಮ ಕುಟುಂಬವನ್ನ ರಕ್ಷಣೆ ಮಾಡ್ಕೊಳ್ತೀವಿ ಅಂತ ಪದೇ ಪದೇ ಹೇಳ್ಕೊಳ್ಳೋದು. ಈ ರೀತಿ ಎಲ್ಲ ಮಾಡೋದ್ರಿಂದ ನಾವೇನು ಚಿಕ್ಕ ರೆಮಿಡಿಗಳು ಮಾಡ್ತೀವಿ, ಅದ್ರ ಜೊತೆಗೆ ಈ ರೀತಿ ಭಾವಿಸೋದ್ರಿಂದ ಅನ್ಕೊಳ್ಳೋದ್ರಿಂದಲೂ ಸಹ ಸಾಕಷ್ಟು ಸಂಪತ್ತನ್ನ ಆಕರ್ಷಣೆ ಮಾಡ್ತೀವಿ. ಯಾವುದೇ ಕುಕರ್ಮಗಳನ್ನು ಮಾಡೋದಿಲ್ಲ, ಸುಕರ್ಮವನ್ನ ಮಾಡ್ತಾ ಪುಣ್ಯವನ್ನ ಜಾಸ್ತಿ ಮಾಡ್ಕೊಳ್ತಾ ತುಂಬಾ ಚೆನ್ನಾಗಿ ಬದುಕಬಹುದು. ಯಾರಿಗೂ ಯಾವ ರೀತಿಯ ಅನ್ಯಾಯ ಮಾಡಬಾರ್ದು, ಮಾಡಬಾರ್ದು ಅನ್ನೋದು ಮನಸ್ಸಿಗೆ ಬರ್ಬೇಕು. ಸುಳ್ಳು ಹೇಳ್ಬಾರ್ದು, ಅನ್ಯಾಯ ಮಾಡಬಾರ್ದು, ಮೋಸ ಮಾಡಬಾರ್ದು, ಯಾವ್ದ್ಯಾವ್ದೋ ರೀತಿನಲ್ಲಿ ವಂಚಿಸಿ ದುಡ್ಡನ್ನ ಗಳಿಸ್ಬೇಕು ಅನ್ನೋ ಆಸೆ ಪಡಬಾರ್ದು. ಇದೆಲ್ಲವನ್ನು ಸಹ ಮನಸ್ಸಿನಲ್ಲಿ ನಾಟುವಂತೆ ಪದೇ ಪದೇ ಹೇಳ್ಕೊಳ್ತಾ ಇರ್ಬೇಕು. ಮತ್ತೆ ಈಗ ಹೇಳಿರ್ತಕ್ಕಂಥ ಏನು ದಾಲ್ಚಿನ್ನಿ ಇರ್ಬೋದು, ಏಲಕ್ಕಿ ಇರ್ಬೋದು, ಲವಂಗ, ಅರಿಶಿನ, ಇದೆಲ್ಲವನ್ನು ಸಹ ಒಂದು ಪೋಟಲಿನಲ್ಲಿ ಅಂದ್ರೆ ಒಂದು ಸಣ್ಣ ಒಂದು ಪೌಚಲ್ಲಿ ಹಾಕ್ಬಿಟ್ಟು ಅದನ್ನ ತಲೆದಿಂಬು ಕೆಳಗಡೆ ಇಟ್ಕೊಳ್ಬೇಕು. ಇಲ್ಲ ಅಂತಂದ್ರೆ ಪರ್ಸಲ್ಲಿ ಇಟ್ಕೊಂಡು ಓಡಾಡ್ಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಒಂಥರ ಸೋಮಾರಿತನ ಹೋಗಿ, ದುಗುಡ ಹೋಗಿ, ಏನೋ ಇಲ್ಲ ನಮ್ಮ ಹತ್ರ ಎಲ್ಲ ಕಳ್ಕೊಂಡ್ಬಿಟ್ಟಿದೀವಿ ಅನ್ನೋ ಒಂದು ನಿರಾಸೆಯ ಭಾವ ಹೋಗಿ ಬದುಕ್ಬೇಕು ಅನ್ನೋ ಆಸೆ ಚಿಗುರುತ್ತೆ. ಆ ವಸ್ತುಗಳು ನಮ್ಮನ್ನ ಆ ರೀತಿ ಆಕರ್ಷಿಸುತ್ತೆ. ಪ್ರಕೃತಿಯಿಂದ ಏನೆಲ್ಲ ನಮಗೆ ಬೇಕು ಅಂದ್ರೆ ಈಗ ನಾವು ಹಾಕೊಳ್ಳೋ ಚಿನ್ನ ಬೆಳ್ಳಿ ಇರ್ಬೋದು, ವಸ್ತ್ರಗಳಿರ್ಬೋದು. ಈಗ ನೋಡಿ ರೇಷ್ಮೆ ಬಟ್ಟೆಗೆ ಅದರದ್ದೇ ಆದ ಒಂದು ಶಕ್ತಿ ಇರುತ್ತೆ. ಬ್ರಹ್ಮಾಂಡದ ಶಕ್ತಿಯನ್ನ ಅಂದ್ರೆ ಕಾಸ್ಮಿಕ್ ಎನರ್ಜಿಯನ್ನ ಸೆಳೆಯುವಂತ ಶಕ್ತಿ ಹತ್ತಿ ಬಟ್ಟೆಗಳಿಗೆ ಹಾಗೂ ರೇಷ್ಮೆ ವಸ್ತ್ರಗಳಿರುತ್ತೆ. ಹಾಗೆ ಚಿನ್ನ ಬೆಳ್ಳಿಗೂ ಸಹ ಸೂರ್ಯನ ಅಂಶವನ್ನ, ಚಂದ್ರನ ಅಂಶವನ್ನ ಸೆಳೆಯುವಂತ ಶಕ್ತಿ ಇದೆ. ನಮ್ಮ ದೇಹದಲ್ಲಿ ಕೆಲವೊಂದು ಕೆಟ್ಟ ಬದಲಾವಣೆಗಳು ದೂರ ಆಗಿ ಒಳ್ಳೇದ್ ಆಗೋ ರೀತಿನಲ್ಲಿ ಅದು ನಮಗೆ ಸಹಾಯವನ್ನ ಮಾಡುತ್ತೆ. ಇದೆಲ್ಲವೂ ಸಹ ಆಧ್ಯಾತ್ಮದಲ್ಲಿ ಇರ್ತಕ್ಕಂಥದ್ದು, ಅಂದ್ರೆ ನಮ್ಮ ಶಾಸ್ತ್ರ ಪುರಾಣಗಳಲ್ಲಿ ಇರ್ತಕ್ಕಂಥದ್ದು. ಹಾಗೆ ವೈಜ್ಞಾನಿಕವಾಗೂ ಸಹ ಇದೆಲ್ಲ ಪ್ರೂವ್ ಆಗಿರುತ್ತೆ. ನಾವು ಅದನ್ನ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡ್ಬೇಕು, ಕೇಳ್ಕೊಳ್ಬೇಕು, ತಿಳ್ಕೊಳ್ಬೇಕು, ಓದ್ಬೇಕು. ತಿಳ್ಕೊಳ್ಳೋ ಆಸೆ ಇದ್ರೆ ಇದೆಲ್ಲವೂ ಗೊತ್ತಾಗುತ್ತೆ. ಇದ್ಯಾವುದೋ ನಡೆಯುತ್ತಾ ಅಂತಂದ್ರೆ ಮೊದಲು ಕಲಿಯುವಂತ ತಿಳ್ಕೊಳ್ಳುವಂತ ಮನಸ್ಸು ಮಾಡಿದ್ರೆ ಇದೆಲ್ಲದ್ರಲ್ಲೂ ಸಹ ಸತ್ಯ ಇದೆ. ಇದೆಲ್ಲ ಒಳ್ಳೇದೇ ಮಾಡುತ್ತೆ. ಇದೆಲ್ಲ ನಮ್ಮ ಮನೆಗಳಲ್ಲಿ ಉಚಿತವಾಗಿ ಸಿಗ್ತಕ್ಕಂಥದ್ದು. ಅನ್ಕೊಳ್ಳೋದಕ್ಕೂ ಈ ತರದನ್ನ ಮಾಡ್ಕೊಳ್ಳೋದಕ್ಕೂ ಯಾವುದಕ್ಕೂ ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ದುಡ್ಡನ್ನ ಗಳಿಸಬಹುದು. ಹಾಗೆ ಯಾವ ವಸ್ತುಗಳನ್ನು ಯಾರಿಂದ ಏನನ್ನು ಉಚಿತವಾಗಿ ತಗೊಂಬಾರ್ದು.
ಎಲ್ಲದಕ್ಕೂ ಅದರದೇ ಆದ ಬೆಲೆ ಇರುತ್ತೆ. ಎಲ್ಲರೂ ಸಹ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ನೋಡಿ, ನಾವ್ ಎಷ್ಟು ಕೊಡ್ತೀವೋ ಅಷ್ಟು ವಾಪಸ್ ಪಡ್ಕೊಂತೀವಿ. ಏನ್ ಬೇಡ ಅನ್ಕೊಳ್ತೀವೋ ಅದು ನಮ್ಮ ಹತ್ರ ಬರೋದು, ಏನ್ ಬೇಕು ಅಂತ ಬಯಸ್ತೀವೋ ಅದು ಬಂದೇ ಬರುತ್ತೆ. ಕೆಲವೊಂದ್ಸಲ ಬೇಡ ಬೇಡ ಅಂದಿದ್ದು ಬರ್ತಾ ಇರತ್ತೆ, ಅದು ಯಾತಕ್ಕೆ ಅಂತ ಎಲ್ಲರೂ ಯೋಚನೆ ಮಾಡ್ಲಿ. ಸೊ ಕೆಲವೊಂದ್ಸಲ ಬುದ್ಧಿ ಕಲ್ಸೋದಕ್ಕೂ ಬೇಡ ಬೇಡ ಅಂದಿದ್ದು ಬಂದು ಆಮೇಲೆ ಬೇಕು ಅಂದಿದ್ದು ಬರೋಕ್ಕಾಗುತ್ತೆ. ಬೇಕು ಅಂತ ಬರಬೇಕು ಅನ್ನೋದ್ರೆ ಏನ್ ಮಾಡ್ಬೇಕು ಅನ್ನೋದಕ್ಕೆ ಬೇಡ ಅಂದಿದ್ದು ಹತ್ರ ಬಂದು ಬುದ್ಧಿ ಕಲ್ಸಿ ಆಮೇಲೆ ಬೇಕು ಅಂದಿದ್ದು ಸಿಗೋಕೆ ಶುರು ಆಗುತ್ತೆ. ಯಾವಾಗ್ಲೂ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ. ನಂಬಿಕೆ ಒತ್ತು ಕಳ್ಕೊಳ್ಬಾರ್ದು. ಪ್ರತಿ ಒಂದು ಸಹ ನಂಬಿಕೆಯಿಂದಲೇ ನಡೆಯುತ್ತೆ.